ನನಗೆ ಮುಲ್ಪ ಬಸ್.
ದೈಟಾತನ ಗುಲಾಬಿ ಫ್ರೆಂಡ್ಸ್ ದೀತನಿ ಯಾನ್. ಅಂಚ ಖುಷಿ ಆಪುಂಡು ಎಂಕ್. ನಮ್ಮ ನಡ್ನೆ ದೈಟ್ ಪೂ ಪೂರ ಮಸ್ತ್ ಆವೊಡು, ಎಂಕ್ ಬಾರಿ ಖುಷಿ ಅಂಚ ಅಂಡ. ಇಜ್ಜಿಂದಾಂಡ ಬೇಜಾರಾಪುಂಡು ಸಾ ಪೂ ಆತುಜ ಅತ್ತ ಅಂದ್. ಯಾನ್ ಏರ್ದ ಬಿಟ್ಟೆ ಪೂರ ಪಾಡ್ದು ಐತ ಮೇಲ್ ಮಣ್ಣು ಪೂರ ಒಂತೆ ಪಾಡ್ದು ನೀರು ಮೈಪುಂಡು, ಸೋಕು ಪೂ ಆಪುಂಡು ಅಪನಾಗ. ಮಸ್ತ್ ಪೂ ಆತುಂಡು ಗುಲಾಬಿದ ದೈಟ್ ಪೂರ ಎನ್ನ. ಅಂಚ ಸೋಕು ತೋಜುಂಡು. ಪೂ ಜಿಂಜ ಆಂಡ ಶೋಕು ತೋಜುಂಡು ದೈಟ್. ಮಸ್ತ್ ಆತುಂಡು ಗುಲಾಬಿ ಸಾರಿ. ಎತ್ತು ಬರ್ತಲ್ಲ ಪೂತ್ತ ದೈಟ್ ಪೂ ತೋಜ್ಪಾವೊಂದುಲ್ಲ ಯಾನ್. ಬೊಕ ದಾದ ಮಲ್ಪುನು ಫ್ರೆಂಡ್ಸ್, ಎಂಚಿನಾಂಡಲ ಒಂಜಿ ವೀಡಿಯೋ ಆವೊಡಾತ ಅಂಚ. ಅವೇ ಯಾನಿತ್ತ ಪಿದಾರ್ದೆ, ನಿಕುಲು ಎನ್ನಾರ್ ಮೂಲು ದೂರ ಪಿದಾರ್ದನಂದು. ಯಾನ್ ಪೂಜೆಗ್ ಪೂಜೆ ಆದಾವು, ಅಕ್ಕನೆಲ್ಲ ಅಕ್ಕನ ಮಗಲ್ನ ಇಲ್ಲಾಡ್ ಪೂಜೆ. ಅಂಚ ಪೂಜೆ ಏಪನ ಆವು ದಾಯೆ ಪಂಡ ಗಂಟೆ ಪತ್ತೊಂಜರೆ ಆಂಡ್ ಬೇಗ ಪೂಜೆಗೆ. ಅಂಚ ಪೂಜೆ ಆಂಡ ಮಲ್ಲೆಜ್ಜಿ ಪೋದು ಪ್ರಸಾದ ದೆತ್ತೊಂದು ರಡ್ಡ್ ವನಸ್ ಮಲ್ತ್ ಬರ್ಕಂದ್ ಅಂಚ. ಪೂಜೆ ಬತ್ತುಂಡಲ ಪೂಜೆದ ವನಸ್ ಮಲ್ಪೊಡುಗೆ, ಸತ್ಯನಾರಾಯಣ ದೇವರನ ಪೂಜೆದ ವನಸ್ ಮಲ್ಪೊಡುಗೆ. ಆಡಿಗೆ ಬರ್ರೆ ಆವಂದಿಗೆ ಏಪಲ ಪ್ರಸಾದ ದೆತ್ತೊಂದು. ಅಂಚ ಸೋಕುಂಡು ತೂಲೆ ಬಿ ಜೆ ಪಿ ಕಲ್ಲರ್ ಒಂಥರ ಅಬ್ಬಲ್ಗೆ ಕಲ್ಲರ್ ಗುಲಾಬಿ. ಎಂಕ್ ರಿಕ್ಷೋಡು ಪೋಪುನುಂಡು. ಅಂಚ ಕಾರುಡು ಪಾರೆ ಮುಲ್ಪ ಮುರ ಮಲ್ಲಮ್ಮ ತೀರ್ದೆರ್ ಎನ್ನ ಅರ್ನ ಕಾರ್ಯ ಇನಿ. ಅಂಚಾದ್ ಆಯೆರ್ನ ಮಗೆ ಅಡೆ ಪೋಯಿ ಅವು ಪೂರ ಒಂತೆ ಭಕ್ಷ ಪೂರ ಜಿಂಜಾರೆ ಉಂಡು ಅಂಚ ಅಡೆ ಪೋಯೆ. ಅಂಚ ಎಂಕುಲು ರಿಕ್ಷೋಡೆ ಪೋದು ಬರ್ಪುನು ಉಂಡು ಪಂಡ ಅಡೆಗ್ಲ ಪಾರೆ ಉಂಡು. ಅಡೆಗ್ಲ ಪೋಯಿಜಿಂಡ ಆರ್ ಸುರು ಮಲ್ಪುವೆರ್. ಅಕ್ಕ ಬತ್ತಿಜೋಲು ಬತ್ತಿಜೋಲು ಉಂದು. ಅಂಚ ಅಡೆಗ್ ಪೋದು ಕೊಯಿಲ ಪೋದು ಅವ್ಲು ಪೂಜೆ ಆದ್ ಬತ್ತುದು ಬೊಕ ಅಡೆ ಪೋಪುನು. ಅಲ್ಪದ ಪೂರ ವೀಡಿಯೋ ಮನ್ಪುಜಿ ಅವು ಕಾರ್ಯ ಆತ ಅಂಚ. ಬೊಕ ಪೂಜೆದ ಪೂಜೆ ಆದಿಪ್ಪು ಆಂಡ ಅಲ್ಪ ಅಕ್ಕನ ಬಾಲೆದ ಅಕ್ಕನ ಮಗಲ್ನ ಬಾಲೆದ ಪೂರ ವೀಡಿಯೋ ಎಲ್ಲ ದೆಪ್ಪೊಡಾತ್ರೆ. ಬೊಕ್ಕ ಇಲ್ಲದ ಪೂರ ಅಕ್ಲು ಇಂಚ ಕುಲ್ಲಿನಿ ಪೇರ್ ಬೆಚ್ಚ ಮಲ್ತ್ ಕುಲ್ದೆ ರಾತ್ರೆ. ಗೌಜಿಡ್ದಾಲ ಮಲ್ತಿಜೆರ್ ಇಲ್ಲೊಕ್ಕೆಲ್ ಅಂಚೆನೆ ಪೂಜೆ ಮಲ್ಪೊಂದುಂಡು ಅಂಚ. ಅಂಚ ಬರ್ಸನೆ ಇನಿ ಮಸ್ತ್ ಬರ್ಸ ಬರೊಂದುಂಡು. ಬರ್ಸೊಗು ಚಂಡಿ ಆವೊಂದು ಪೋಪುನ ಬೇಲೆ ಅತ್ತ ಬಾ ದೇವರನೆ. ಅಂಚ ಅಂಚ ಮಸ್ತ್ ಬರ್ಸ ಬರೊಂದುಂಡು. ಒಂತೆ ಬೊಲಿಕರಾದಿತ್ತುಂಡು ಕುಡ ಬರ್ಸ ಬರೊಂದುಂಡು. ಅನಂತರ ಮಂಜಲ್ ಸೀರೆ ತುತ್ತುದೆ. ಪೂಜೆ ಪೋನ ಸೀರೆ ತುತ್ತೊಡುಗೆ ಅಂಚ. ಅಂಚ ಎಂಕ್ ಇಷ್ಟ ಆತು ಸೀರೆ ತುತ್ತುನ ಬೊಕ್ಕ ದಾದ ಮಲ್ಪುನು. ಪೂಜೆ ಪೋನಗ ಅಂದ್ಗೆ ಸೀರೆ ತುತ್ತೊಂದು ಪೋಂಡ ಎಡ್ಡೆಗೆ ಬೊಕ್ಕ ಅಡೆ ಬತ್ತದ ಕಾರ್ಯದಡೆಗ್ಲ ಪಾರೆ ಉಂಡು ಅಂಚ. ಬಲೆ ಪೋಯಿ ಕೊಯ್ಲ ಪೋಯಿ ಪೂಜೆದಡೆ ಪೋಯಿ ನನ ಆಂಡ ಅಲ್ಪದ ವೀಡಿಯೋ ಮಲ್ತುದು ಪಾಡ್ವೆ. ಇತ್ತೆ ಬತ್ತೆ ಇತ್ತೆ ಬತ್ತೆ ಅಂದೇ ಪನೊಂದುಲ್ಲೆರ್ ಏರ್ನಾಂಡಲ ಸುದ್ದಿ ಅವು ಈ ರಿಕ್ಷಾದಕ್ಲೆನ ಸುದ್ದಿ ಅತ್ತು. ಯಾನ್ ಇತ್ತೆ ಮೂಲು ಬಂಟ್ವಾಳಡ್ ಉಲ್ಲೆಂದ್ ಪನ್ಪೆರ್ ಅಕ್ಲು ಬೆದ್ರಾಡ್ ಉಪ್ಪುವೆರ್. ಪ್ರತಿ ಒರಿಲ ರಿಕ್ಷಾದಕ್ಲು ಇಂಚೆನೆ ಮಾರಾಯರೆ. ಎಂಕಾತ್ ಗುಲ್ಲು ಗುಲ್ಲು ಸಾಕಂಡ ಇಕ್ಕೆ ನೆನ್ನ ಮಗನೊಟ್ಟಿಗೆ ಮಗೆ ಇತ್ತೆಂಡ ಸೀದಾ ಕಾರಡೆ ಪೋಪುಂಡು ರಗಲೆಜ್ಜಿ ಇಂದ್ ಕಿರ್ಕಿರಿ. ಏಪ ಕಾತು ಕುಲ್ದೆ ಯಾನ್ ಪಿದಾರ್ದಾಲ ಒಂಜಿ ಗಂಟೆ ಫ್ರೆಂಡ್ಸ್ ಬೂರ್ದು ಲಕ್ಕೊಂದು ಅವಲೊಂಜಿ ಮಲ್ಲಿತ್ತು ಐನ್ ಒಯ್ಪರೆ ಪೋಯಿನಿ ಅಲ್ಪ ಇತ್ತುಂಡು ತಿಕ್ಕೊಂದು ನಾಯಿದ ಮೇಲ್ ನೀರು ಪೂರ ಅಂತುಂಡು ಬೂರ್ನಿ ಕೂಡ ಯಾನ್ ಇಡೆ ಪೂರ ತಾಗುಂಡು ಎಂಕ್ ಸನ್ನಿ ಮೇರ್ದು ಬಾರೆ. ಅಬ್ಬಾ ಪೂರ ಅಂಚ ಕೆಸರಾಂಡೆನ್ನ ಸೀರೆಡ್ ಪೂರ ಸನ್ನಿ ಮೇರ್ರೆ ಅಂಚ. ಅಕ್ಲು ಇತ್ತೆ ಸಿದ್ಧಾಟೆಡುಲ್ಲ ಅಂಡ ಬೊಕ್ಕ ಸಂಗೊಟು ಬೊಕ್ಕ ಮೆರ್ನ ಜಾಸ್ತಿ ಒಂಜಿ ಜಿಂಡಾಲ ಒಂಜಿಲ ಸತ್ಯ ಇಜ್ಜಿ ಎಂಕ್ ಸಾಕಾದ್ ಪೋಂಡು ಕಾತು ಕುಲ್ಲು ಕುಲ್ಲುದು.
ದೇವ ಸುಪ್ರಸನ್ನರಾವಂದು ಇಲ್ಲ ಮಾತನ್ನ ಜೀವನ ಮಲ್ಪಂಚಿನ ಗೊತ್ತು ಬರ್ತನ ಕಷ್ಟದ ನಷ್ಟಲೇನು ಮಾತು ದೂರ ಮಾಡ್ತದೆ. ನೆಮ್ಮದಿ ಜೀವನ ಮಲ್ಪಂಚ ಯೋಗ ಭಾಗ್ಯ ದೇವರ ಅನುಗ್ರಹ ಮಲ್ಪಡು ಬಂದ ಮಂತ್ರ ಸ್ವೀಕಾರ ಮಾಡ್ತಾರೆ. ಎಂಚಿನ ಮಾತ ಫಲ ಉಂಡ ಮಾತಿನ ಸಂಸಾರ ದೇವರ ಅನುಗ್ರಹ ಮಲ್ಪಡು ದೇವರ ಪ್ರಾರ್ಥನೆ ಮತ್ತು ಸಂಪೂರ್ಣ ಫಲ ಸಂಸಾರ. ಶ್ರೀವರ್ಚಸ್ವಮಾಯುಷ್ಯಮಾರೋಗ್ಯಮ ಪ್ರಸಾದ ಎರಡಣ್ಣ ಕೊರ್ಲೆ ನೀರು ಎದುರು ಬಾಲೆ ದೀಪ ಪತಂಡ ಒಂದು ಸುತ್ತು ಬರೋದು. ಓಂ ಶ್ರೀವರ್ಚಸ್ವಮಾಯುಷ್ಯಮಾರೋಗ್ಯ ಫೋಟೋ ಕೊರ್ಲೆ ಫೋಟೋ ಬರ್ತಂಡ ಸುತ್ತು ಬಲೆ. ಮಾತೆಲ್ಲ ಶ್ರೀವರ್ಚಸ್ವಮಾಯುಷ್ಯಮಾರೋಗ್ಯಮಾಯುಧ ಲೋಕಮಾತ್ಮನಿ ಮನೆ ದೇವರ ಬಿಂಬ ತೀರ್ಥ ಬರ್ತಂದ್ರೆ ಒಂದು ಸುತ್ತು ಬಾಲೆ ಒಂದು ಹರಿವಾಣದೇನ ಅಲ್ಪ ದೀದ್ ಮಣೆಟ್ಟು ದೀದ್ ಒಂದು ಅಡ್ಡ ಬೋರ್ಲೆ. ಶ್ರೀವರ್ಚಸ್ವಮಾಯುಷ್ಯಮಾರೋಗ್ಯಮಾಯುಧ ಲೋಕಮಾನಂ ಯತೆ ಧಾನ್ಯಂ ಧನಂ ಪಶುಂ ಬಹುತಲಾಭಂ ಶತ ಸಂವತ್ಸರಂ. ಹಾ ಬಿಡ್ಲೆ ನಂಗೆ ಬಿಡ್ಲೆ. ಹಾ ಬಲತ್ತ ಕಾಡ್ದಿದ್ದು.
ಅಮ್ಮ ಪೋಯರಾ?
ಮಾತ ಬಲೆ ಬಂದಾಗ ಈ ವ್ಯಾಪಾರಿನ ಮಗಳು ಸತ್ಯನಾರಾಯಣನ ಪೂಜೆ ಮಲ್ತೊಂದಿರ್ತರಿಗೆ ಕಂಡನ ಬರ್ಪೆ ಬಂದ್ಪುನ ಸಂತೋಷಡು ಪೂಜೆ ಮಲ್ತದ ಪ್ರಸಾದ ದೆತ್ತೊಂದು ಪ್ರಸಾದನ ಬುಡಿದು ಬರ್ತಾಳಿಗೆ. ಅಂಚಾದ ಅವರ ಬರ್ಪುನಂಚಿನ ಬರ್ತುಡು ಆ ವ್ಯಾಪಾರಿ ಓಡರ್ದು ಬೈದೆಗೆ ಅಂಡ ಆ ಮರ್ಮಾಯೆ ಇಂದನ ಮಗನ ಕಂಡನೆ ಬರಿಯರ ದುಂಬೆ ಆ ಓಡ ನೀರ್ದ ಉಳಾಯ್ಬೋದು ಮುರ್ಕೊಂಡಿಗೆ. ಇನ್ನೆಂತು ನೆಂಚಿನ ಆ ಲೋಲ ವ್ಯಾಪಾರಿನ ಮಗಳು ಕಣ್ಣು ನೀರು ವಾಡಿಯದು ಎಂಕ ದಾಯಿ ಇಂಚೆ ಬತ್ತೊಂದು ಕಷ್ಟ ಬತ್ತೊಂದು ಬಂದಾಗ ಒಂಜಿ ಅಶರೀರವಾಣಿ ಅಂಡಿಗೆ ಈ ಒಂಜಿ ಪೂಜೆ ಮಾತ ಮಲ್ತ ಅಂಡ ಪ್ರಸಾದ ಜೊತೊಂದೇ ಬತ್ತತ್ತ ಅಂಚಾದ ಕಷ್ಟ ಬೈದುಂಡು ಈ ಕೂಡಲೇ ಬೋದು ಒಂಜಿ ಆ ಸ ದೇವರನ ಪ್ರಸಾದ ಜೊತೊಂದು ಬಲ ಬಂದಾಗ ಅಲ್ಲಿ ಬಲ್ತೊಂದು ಬೋದು ಆ ಸತ್ಯನಾರಾಯಣ ದೇವರ ಪ್ರಸಾದ ಸ್ವೀಕಾರ ಮಂತು ಒಳ್ಳೆ ಬ ಬರ್ಪುನಂಚಿನ ಬರ್ತುಡು ಮುರುಕುದಿತ್ತಿನ ಇಂಚ ಮುರುಕುದುಂಡ ಅದೇ ಪ್ರಕಾರ ಆ ಓಡಲ ಮಿತ್ತು ಬರ್ತನಿಗೆ. ಅಂಚ ಆ ವ್ಯಾಪಾರಿ ಪುಣ್ಣಮೆಗ್ ಸಂಕ್ರಾಂತಿದ ಬರ್ತುಡು ಆ ಸತ್ಯನಾರಾಯಣ ದೇವರ ಪೂಜೆ ಮಲ್ತದು ಮೇಲ್ಕಾಲಿಗೆ ಎಡ್ಡೆ ಆತ ಎಂದು ಆ ಸತ್ಯನಾರಾಯಣ ಕತೆ ಬರ್ಪುನ. ಅಂಚನೆ ಒರಿ ರಾಜ್ಯತ್ತೆಗೆ ಕಂಡ ಒಂಜಿ ದಿನ ಬೋಂಟೆ ಬೋನಂಚಿನ ಬರ್ತುಡು ಆ ಕಾಡುಡು ಗೋಪಾಲಕರ ಮಾತ ಸೇರೊಂದು ಸತ್ಯನಾರಾಯಣ ದೇವರನ ಪೂಜೆ ಮಲ್ತೊಂದಿತ್ತರಿಗೆ. ಅಂಚ ಆ they ರಾಜ ವೈದ್ಯರು ಪಂಡದು ಆ ಬಲೆ ಎಂಕಲೊಂಜಿ ಪೂಜೆ ಮಲ್ತೊಂದುಲ್ಲ ಬನ್ನಾಗ ರಾಜನ ಲೆತ್ತರಿಗೆ ಲೆತ್ತಿನಂಚಿನ ಬರ್ತುಡು ನಿಕ್ನ ಪೂಜೆ ಮಾತ ಮಲ್ಲ ಮಲ್ಲ ಯಾಗನ ಮಾತ ಮಂತೆ ಬಂದದು ಆ ಪೂಜೆನ ತಾತ್ಸಾರ ಮಂತೆಗೆ. ಅಂಚಾದ ಅವರ ಆಯ್ಗೆ ಐದು ಬೊಕ್ಕ ಅಕಲು ಪ್ರಸಾದ ಕಣತ್ತು ಕೊರಂಡಲ ಆ ಪ್ರಸಾದನ ಸ್ವೀಕಾರ ಮಂತೊಂದು ಗುಡ್ನೆ ಇದ್ದ ಅವರ ಆಯನ ಇತ್ತಿನಂಚಿನ ರಾಜ್ಯ ಮಾತ ಆಯನ ಕೈ ಬೂರ್ದು ಹೋದು ನಾನಾ ತರದ ಕಷ್ಟ ಬರ್ತನಿಗೆ. ಆಯ್ದ ತಂದೆ ಆಯನ ಆ ರಾಜ್ಯದ ಮಾತ ಪ್ರಜೆಗಳಿಗೆಲ್ಲ ಕಷ್ಟ ಬರ್ತನಿಗೆ. ಅಂಚಾದ ಅವರ ಐದು ಬೊಕ್ಕ ಅವೇ ಜಾಗೆಗೆ ಬತ್ತ ಆ ಸತ್ಯನಾರಾಯಣ ದೇವರನ್ನ ಪೂಜೆ ಮಾಡ್ತದೆ ಪ್ರಸಾದ ಸ್ವೀಕಾರ ಮಂತಿ ಬೊಕ್ಕ ಕಷ್ಟಲು ಮಾತ ಪರಿಹಾರ ಅಂಡು ಬಂದು ಇಂಚಿನ ಆ ಐನು ಅಧ್ಯಾಯದ ಕಥೆ ಬರ್ಕೊಂಡು ವಿಶೇಷವಾದ ಸತ್ಯನಾರಾಯಣ ಪೂಜೆ ಮಲ್ಪನಾಗ ನಮ್ಮ ಒರಿಯ ಮಲ್ಪುನತ್ತಿಗೆ ವಿಶೇಷವಾದ ಭಟ್ರನಲ್ಲಿ ಬಿಡಾದ ಮಂಟಪ ರಚನೆ ಮಂತ ಆ ಮಂಟಪದ ಕಳಶ ಪ್ರತಿಷ್ಠಾಪನೆ ಮಂತ ಬಂಧು ಮಿತ್ರರ ಮಾತು ಆವಾಹನೆ ಮಂತದ ಅಕಲೆಯನ್ನು ಒಟ್ಟಿಗೆ ನಮ್ಮ ಕಥೆಯನ್ನು ಶ್ರವಣ ಮಂತದ ಆ ದೇವರನ್ನ ಪೂಜೆ ಮಂತಂದು ಅಕಲೇಗ್ಲ ಪ್ರಸಾದ ಕೊರದು ನಮ್ಮ ಮಾತ ಅಕಲೇಗ್ಲ ಮನಸ್ಸು ಮಾತ ಕೊರೊಂದು ನಮ್ಮ ಭಟ್ಟನೆ ಮಾತ ದಾನ ದಕ್ಷಿಣಾದಿನೇನ ಮಾತ ಮಂತದ ಪೂಜನೆ ಮಂತನ್ನಾಂಡ ಸಂಪೂರ್ಣ ಫಲನ ದೇವರ ಅನುಗ್ರಹ ಮತ್ತು ಕೊರಪೇರಿನ ಶಾಸ್ತ್ರ ವಿಶೇಷವಾದ ಭಕ್ತಿ ಶ್ರದ್ಧಾಪೂರ್ವಕವಾದ ಇದು ಮಾತ ಸೇರೊಂದು ನಿಯತದೊಂದು ಆ ದೇವರನ್ನ ಅನುಗ್ರಹ ಪಡೆಯೋಡು ಅನ್ನೋ ಉದ್ದೇಶದ ಒಂದು ಆ ಸತ್ಯನಾರಾಯಣ ಸ್ವಾಮಿ ದೇವರನ್ನ ಆರಾಧನೆ ಮಂತ ನಾವು ಮಾತ ಮನುಷ್ಯ ಮಾತ್ರ ಮಲ್ಪುನಾಂಗ ದಾದಾಂಡಲ ತಪ್ಪು ದೋಷ ನಡತಿಪ್ಪರಿಯ ಆಯ್ತು ಮಾತ ಕ್ಷಮೆ ಕೊರದು ಮಂತನ ಈ ಕಿಂಚಿತ್ ಸೇವೆನ ಸತ್ಯನಾರಾಯಣ ಸ್ವಾಮಿ ದೇವರೇ ಸಂತೋಷ ಸ್ವೀಕಾರ ಮಂತೊಂದು ಯಜಮಾನ ಕುಟುಂಬಕ್ಕೂ ಮಾತ ಬರ್ಪುನಂಚಿನ ಒವೇರಿತ ದುರಿತಲ್ ದುಷ್ಟಾರಿಷ್ಟ ದೋಷದ ದ್ವಾದಶ ಅಷ್ಟಮರಾಷ್ಟ್ರ ರತ್ನ ಗ್ರಹಚಾರ ದೋಷಲ್ ದಶ ದಿಕ್ಕೃತ ಬರ್ಪುನಂಚಿನ ಆಪತ್ತು ವಿಪತ್ತು ಕಷ್ಟಲ್ ನಷ್ಟಲಿತ್ತನ್ನಾಂಡ ಮಾತ ದೇವರ ಪರಿಹಾರ ಮತ್ತು ಕೊರದು ಆಯುಷ್ಯ ಆರೋಗ್ಯನ ಕಣಿಸಾದ ಮನಸ್ಸದ ಮಾತು ಇಂಚಿನ ಸಂಕಲ್ಪ ಒಂದರ ಆ ಕಾರ್ಯನು ನಿರ್ವಿಘ್ನವಾದ ನಡಪಾದ ಕೊರದು ಸರ್ವತೋಮುಖವಾದ ಇಂಚಿನ ಅಭಿವೃದ್ಧಿಯಿಂದ ನಿತ್ಯ ಮಂಗಳನು ಆ ಮಾಂಗಲ್ಯ ಸ್ವರೂಪೇಣ ಇಂಚಿನ ಲಕ್ಷ್ಮೀ ಸಹಿತ ಸತ್ಯನಾರಾಯಣ ಸ್ವಾಮಿ ದೇವರು ನಮ್ಮ ಪಾಲದ ಅನುಗ್ರಹ ಮತ್ತು ಕೊರುಡು ಬಂದ ಪ್ರಸನ್ನ ಕಾಲಡು ಭಕ್ತಿರ್ದಾವರ ನಮ್ಮ ಮಾತ ಸೇರಿದ ಆ ದೇವರ ಪ್ರಾರ್ಥನೆ ಮಂತಂದ ಸತ್ಯನಾರಾಯಣ ಸ್ವಾಮಿ ದೇವರ ಪಾದಾರಿಂದಕ್ಕೆ ಗೋವಿಂದ ಗೋವಿಂದ. ಸಮಾಯುಷ್ಯಮಾರೋಗ್ಯಮ ಪ್ರಸಾದ ಎರಡಂಡ ಕೊರ್ಲೆ ಈ ಎದುರು ಬಾರ ದೀಪ ಪತನ ಒಂದು ಸುತ್ತು ಬರೋದು. ಓಂ ಶ್ರೀ ವರ್ಚಸ್ವಮಾಯುಷ್ಯಮಾರೋಗ್ಯ ಈ ಪತ ಕೊರ್ತೆ ಇದು ಪತ ಬತ್ತಂದ.
ಒಂದು ಸುತ್ತು ಬಲೆ ತುಳಸಿ ಕಟ್ಟೆಗೆ. ಮಾತೆಲ್ಲ ಬೇರೆ ಎಂಜಿನ ಶ್ರೀವತ್ಸಮಾಯುಷ್ಯಮಾರೋಗ್ಯಮಾವಿದ ಶೋಭ ಒಂಜಿ ಮಣೆದಿಲ್ಲ ದೇವೆರ್ನಲ್ಪ ತೀರ್ಥ ಬರ್ತದೆ. ಒಂದು ಸುತ್ತು ಬಲ್ಲೆ ಒಂಜಿ ಹರಿವಾಣದೇನ ಅಲ್ಪ ದೀದ್ ಮಣೆಟ್ ದೀದ್ ಒಂಜಿ ಅಡ್ಡ ಬುರ್ಲೆ. ಶ್ರೀವರ್ಚಸ್ವಮಾಯುಷ್ಯಮಾರೋಗ್ಯಮಾವಿದ ಶೋಭಮಾನಂ ಯತೆ ಧಾನ್ಯಂ ಧನಂ ಪಶುಂ ಬಹುತಲಾಭಂ ಶತಸಂವತ್ಸರಂ. ಹಾ, ಕೊಡ್ಲೆ ಗಂಟೆ ಕೊಡ್ಲೆ. ಹಾ ಹಾ, ಬಲತ್ತ ಕಾಡ್ದಿದ್ರು ಇಲ್ಲ. ನಾರಾಯಣ ಸ್ವಾಮಿ ಪ್ರೀಯತಾಂ. ಓಂ ಯೋ ವೇದಾದೌ ಸ್ವರಪ್ರೋಕ್ತೋ ವೇದಾಂತೆ ಚ ಪ್ರತಿಷ್ಠಿತಃ ತಸ್ಯ ಪ್ರಕೃತಲೀನಸ್ಯ ಯಃ ಪರಸ್ವಾಂ ಪರಮೇಶ್ವರ. ಓಂ ನಮಸ್ತೆ ಸತ್ಯದೇವೇಶ, ನಮಸ್ತೆ ಕರುಣಾಕರ, ನಮಸ್ತೆ ಸತ್ಯವಾಗೀಶ, ನಮಸ್ತೆ ಸತ್ಯಸ್ಥೋ ಪ್ರಭೋ. ಸತ್ಯೇಶಂ ಸತ್ಯಸಂಕಲ್ಪಂ ಸತ್ಯಂ ಸತ್ಯವ್ರತಂ ಹರಿಂ ಸತ್ಯಚರ್ಯಂ ಸತ್ಯಯೋನಿಂ ಸತ್ಯಲೇಶಂ ಅಹಂ ಭಜೆ. ನಮೋಸ್ತ್ವನಂತಾಯ ಸಹಸ್ರಮೂರ್ತಯೇ ಸಹಸ್ರಪಾದ ಶಿಶಿರೋರುಬಾಹವೇ ಸಹಸ್ರನಾಮ್ನೆ ಪುರುಷಾಶಾಶ್ವತೆ ಸಹಸ್ರಕೋಟಿಕುಧಾರಿಣೇ ನಮಃ. ಓಂ ಸತ್ಯನಾರಾಯಣಂ ದೇವಂ ವಂದೇಹಂ ಕಾಮದಂ ಪ್ರಭೋ ನೀಲಯ ಚಿತ್ತಂ ವಿಶ್ವಂ ತೇನ ತಸ್ಮೈ ನಮೋ ನಮಃ. ಓಂ ಯನ್ಮಯಾ ಭಕ್ತಿಯುಕ್ತೇನ ಪತ್ರ ಪುಷ್ಪಂ ಫಲಂ ಜಲಂ ನಿವೇದ್ಯಂತೆ ನೈವೇದ್ಯಂ ತದ್ಗ್ರಹಾಣುಕಂಪಯ. ಮಂತ್ರಹೀನಂ ಕ್ರಿಯಾಹೀನಂ ಭಕ್ತಿಹೀನಂ ತಥೈವ ಚ ಯತ್ಪೂಜಿತಂ ಮಯಾ ದೇವ ಪರಿಪೂರ್ಣಂ ತದಸ್ತು. ಶ್ರೀ ಸತ್ಯನಾರಾಯಣ ಸ್ವಾಮಿನೇ ನಮಃ. ಮನಸೋಭಿಷ್ಟ ಪ್ರಾರ್ಥನಾಂ.